ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮನುಷ್ಯನ ಜೀವನಾಡಿ ಅಂದರೆ ಜೀವದ ಆಧಾರ 10 ಮುಖ್ಯ ನಾಡಿಗಳು. ಈ 10 ಮುಖ್ಯ ನಾಡಿಗಳಲ್ಲಿ ವ್ಯತ್ಯಾಸ ಆದರೆ ಏನೇನು ಮನುಷ್ಯನಿಗೆ ಸಮಸ್ಯೆ ಆಗುತ್ತೆ, ಅದರಿಂದ ಯಾಕೆ ಜೀವಕ್ಕೆ ನಷ್ಟ ಆಗ್ತಕ್ಕಂಥದ್ದು ಆಗುತ್ತೆ, ಮನುಷ್ಯ ಉಳಿಯೋದೇ ಇಲ್ಲ, ಆ ಒಂದು ಸ್ಥಿತಿಗೆ ಕಾರಣ ಏನು? ಈ ನಾಡಿಗಳಲ್ಲಿ ಊತ ಆಗಿರ್ಬೋದು, ಸೆಳೆತ ಆಗಿರ್ಬೋದು, ಕಜ್ಜಿ ಆಗಿರ್ಬೋದು, ತುರಿಕೆ ಆಗಿರ್ಬೋದು, ಅಥವಾ ಶುಷ್ಕತೆ ಆಗಿರ್ಬೋದು, ಗಂಟಾಗಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಾಡಿಗಳಲ್ಲಿ ತೀವ್ರವಾದಂತಹ ನೋವು ಆಗ್ತಕ್ಕಂಥದ್ದು, ರಕ್ತಸ್ರಾವ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಆದಂಥ ಸಂದರ್ಭದಲ್ಲಿ ಯಾವ ಯಾವ ರೀತಿಯಾದಂಥ ಸಮಸ್ಯೆಗಳು ಉಂಟಾಗುತ್ತೆ ಮತ್ತು ಜೀವಕ್ಕೆ ಯಾಕೆ ಹಾನಿಯಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮುಖ್ಯವಾಗಿ 10 ನಾಡಿಗಳಲ್ಲಿ ಇಡ, ಪಿಂಗಳ, ಸುಷುಮ್ನ, ಗಾಂಧಾರಿ, ಹಸ್ತಿಜೀವ, ಯಶಸ್ವಿನಿ, ಉಷಾ, ಚಿತ್ರ ಹಾಗೂ ವಜ್ರ ಹಾಗೂ ಶಂಕಿನಿ, ಗುಹು ಹಾಗೂ ಶಂಕಿನಿ. ಒಂದೊಂದು ಕಾವ್ಯಗಳಲ್ಲಿ ಅಥವಾ ಒಂದೊಂದು ಶಾಸ್ತ್ರಗಳಲ್ಲಿ ಒಂದೊಂದು ಹೆಸರಿದೆ. ಒಂದು ಜಾಗದಲ್ಲಿ ಗುಹು ಅಂತ ಇದ್ರೆ ಇನ್ನೊಂದು ಜಾಗದಲ್ಲಿ ವಜ್ರ ಅಂತ ಉಲ್ಲೇಖವನ್ನು ಮಾಡಲಾಗಿದೆ. ಆದರೂ ಕೂಡ 10 ನಾಡಿಗಳನ್ನು ನಾವು ಗಮನಿಸ್ಬೋದು. 10 ನಾಡಿಗಳಲ್ಲಿ ನಿಮಗೆ ಗೊತ್ತಿರುವಂತೆ ಇಡ, ಪಿಂಗಳ, ಈ ಎಡ ಮೂಗಿನ ಹೊಳ್ಳೆಗೂ ಬಲ ಮೂಗಿನ ಹೊಳ್ಳೆಗೂ ಮತ್ತು ಸುಷುಮ್ನ ನಾಡಿ ಮಧ್ಯಂತರದಲ್ಲಿ ಇರ್ತಕ್ಕಂಥ ನಾಡಿಗೂ ನಾವು ತಿಳಿದಿದ್ದೇವೆ. ಅಂದರೆ ಎಡ ಹೊಳ್ಳೆಯಲ್ಲಿ ಚಂದ್ರನಾಡಿಯನ್ನು, ಬಲ ಹೊಳ್ಳೆಯಲ್ಲಿ ಅಂದರೆ ಮೂಗಿನ ಹೊಳ್ಳೆ ಅಂತ ನಾವೇನು ಕರಿತೇವೆ ಅದರ ಬಲ ಹೊಳ್ಳೆಯಲ್ಲಿ ಸೂರ್ಯನಾಡಿಯನ್ನು, ಹಾಗೆ ಅದರ ಮಧ್ಯದಲ್ಲಿ ಇರ್ತಕ್ಕಂತಹ ಸುಷುಮ್ನ ನಾಡಿಯನ್ನು ನಾವು ಸಾಮಾನ್ಯವಾಗಿ ತಿಳಿದಿರ್ತೇವೆ. ಹಾಗಾಗಿ ಇನ್ನು ಉಳಿದಂಥ ನಾಡಿಗಳಿಗೆ ಸಂಬಂಧಪಟ್ಟಂತೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಎರಡೂ ಜಾಗಗಳಲ್ಲಿ ನಾಡಿಗಳು ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಿದ್ದು ಆಜ್ಞಾಚಕ್ರದವರೆಗೂ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿರ್ತವೆ. ನಂತರದಲ್ಲಿ ಮಿಕ್ಕ ನಾಡಿಗಳನ್ನು ನಾವು ನೋಡೋದಾದರೆ ಕಿವಿಗೆ ಸಂಬಂಧಪಟ್ಟಂತೆ 2 ನಾಡಿಗಳು, ಮೂಗಿಗೆ ಸಂಬಂಧಪಟ್ಟಂತೆ ಮೊದಲೇ ಹೇಳಿದೆ, ಕಣ್ಣಿಗೆ ಸಂಬಂಧಪಟ್ಟಂತೆ 2 ನಾಡಿಗಳು, ಬಾಯಿಗೆ ಸಂಬಂಧಪಟ್ಟಂತೆ 1 ನಾಡಿ. ಅಲ್ಲಿಗೆ 5 2 7 3 10, ಒಟ್ಟು 10 ನಾಡಿಗಳು. ಇಡ, ಪಿಂಗಳ, ಸುಷುಮ್ನ ನಾಡಿ, ಹಾಗೆಯೇ 2 ಕಿವಿಗಳಿಗೆ ಸಂಬಂಧಪಟ್ಟಂತೆ, 2 ಕಣ್ಣುಗಳಿಗೆ ಸಂಬಂಧಪಟ್ಟಂತೆ, ಬಾಯಿಗೆ ಸಂಬಂಧಪಟ್ಟಂತೆ 5 3 8, ಹಾಗೆ ಗುದದ್ವಾರಗಳಿಗೆ ಸಂಬಂಧಪಟ್ಟಂತೆ 2 ನಾಡಿಗಳು, ಗುಹು, ಶಂಕಿನಿ. ಈ 10 ನಾಡಿಗಳು ಒಟ್ಟಾರೆಯಾಗಿ ಮನುಷ್ಯನ ಅಸ್ತಿತ್ವ ಅಂತ ನಾವು ಕರೀತೇವೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಈ ದೇಹದಲ್ಲಿ ಕನೆಕ್ಟಿವಿಟಿ ಇರ್ತಕ್ಕಂಥ ನಾಡಿಗಳು, ಈ ನಾಡಿಗಳಿಗೆ ಸಂಬಂಧಪಟ್ಟಂತೆ ನಾನು ಮೊದಲೇ ಹೇಳಿದಂಥ ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳು ಎಂಬತಕ್ಕಂಥದ್ದು ಉಂಟಾದರೆ ಗಮನಿಸಿ, ಯಾರಿಗೆ ಶೀತ ಆಗಿರುತ್ತೆ ಅವ್ರಿಗೆ ಸರಿಯಾಗಿ ಉಸಿರಾಡಲಿಕ್ಕೆ ಆಗಲಿಲ್ಲ ಅಂದರೆ ದೇಹದಲ್ಲಿ ಬಾಧೆಗಳು, ಜ್ವರ ಬರ್ತಕ್ಕಂಥದ್ದು, ಶೀತ ಆಗ್ತಕ್ಕಂಥದ್ದು, ತಲೆನೋವು ಆಗ್ತಕ್ಕಂಥದ್ದು, ಮೈಕೈ ನೋವು ಆಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಕಂಡುಬರುತ್ತೆ. ಅದರಲ್ಲಿ ವಿಶೇಷವಾಗಿ ಶೀತ ಆದರೆ ಆ ನರ ಹೆಚ್ಚು ವಾಯುವಿನಿಂದ ಕೂಡಿದ್ದು ಊದಿಕೊಳ್ತಕ್ಕಂಥದ್ದಾಗತ್ತೆ. ಅದೇ ನಾಡಿಗಳಲ್ಲಿ ಗಂಟಾದರೆ, ಸೆಳೆತ ಆದರೆ ಮಿದುಳಿನ ಕಾರ್ಯಗಳು ನಡೆಯುವುದಿಲ್ಲ.
ಮಿದುಳಿನ ಕಾರ್ಯಗಳಂದ್ರೆ ಏನು? ವಿಷಯಗಳು, ಆಲೋಚನೆ, ಆಚರಣೆ ಯಾವುದು ಕೂಡ ನಡೆಯೋದಿಲ್ಲ, ಸರಿಯಾಗಿ ಮಾತನಾಡಲಿಕ್ಕೂ ಕೂಡ ಆಗೋದಿಲ್ಲ. ನಂತರದಲ್ಲಿ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಲೋಕದಲ್ಲಿ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ನಾಡಿಗಳೇನಿದ್ದ ಆ ನಾಡಿಗಳು ಹಾಳಾದರೆ ಲೋಕದಲ್ಲಿ ಏನು ನಡೀತಾ ಇದೆ ಅದೇ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ಮನುಷ್ಯನ ತಲೆ ಮೇಲೆ ಒಂದು ಕಲ್ಲು ಬೀಳುತ್ತೆ ಅಂದ್ರೂ, ಆ ಮನುಷ್ಯನ ತಲೆ ಮೇಲೆ ಒಂದು ಬೆಟ್ಟ ಕುಸಿಯುತ್ತೆ ಅಂದ್ರೂ, ಆ ಮನುಷ್ಯನಿಗೆ ಮುಂದೆ ಆಕ್ಸಿಡೆಂಟ್ ಆಗುತ್ತೆ ಅಂದ್ರೂ ಕೂಡ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಹಾನಿಯಾದರೆ ನಾಡಿಗಳಿಗೆ, ಆ ನಾಡಿಗಳಲ್ಲಿ ಊತ, ಸೆಳೆತ, ಉರಿ ಅಥವಾ ಗಂಟು ಇತ್ಯಾದಿ ಆಗ್ತಕ್ಕಂಥ, ರಕ್ತಸ್ರಾವ ಇತ್ಯಾದಿ ಆಗ್ತಕ್ಕಂಥದ್ದು ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಟೈಮಲ್ಲಿ ಮನುಷ್ಯ ಕೂಡ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ನೀವು ಗಮನಿಸ್ತಕ್ಕಂಥ ಅಂಶ ಏನು, ಈಗ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಗುಹು ಮತ್ತು ಶಂಕಿನಿ ಎಂಬತಕ್ಕಂಥ ನಾಡಿ ಏನಿದೆ, ಆ ಎರಡೂ ನಾಡಿಗಳು ಅದರಲ್ಲಿ ಬ್ರಹ್ಮಗ್ರಂಥಿ, ರುದ್ರಗ್ರಂಥಿ, ವಿಷ್ಣು ಗ್ರಂಥಿಯನ್ನು ಕೂಡ ನಾವು ಪ್ರಾರಂಭದಲ್ಲಿ ನೋಡಿ, ಅದೇ ಆಜ್ಞಾಚಕ್ರದಲ್ಲಿ ಮುಕ್ತಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ವಿಷ್ಣು ಗ್ರಂಥಿ, ಬ್ರಹ್ಮಗ್ರಂಥಿ, ರುದ್ರಗ್ರಂಥಿಯ ಸಮ್ಮಿಲತೆ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಮೂಲಾಧಾರ ಚಕ್ರದಿಂದ ಈ ಒಂದು ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಇಡಾ, ಪಿಂಗಳ, ಸುಷುಮ್ನ ನಾಡಿಗೂ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿರ್ತವೆ. ಯಾವಾಗ ಮೂಲಾಧಾರ ಚಕ್ರದಲ್ಲಿ ಈ ನಾಡಿಗಳಲ್ಲಿ ಡ್ಯಾಮೇಜಸ್ ಆಗುತ್ತೆ, ಆಗ ಮನುಷ್ಯ ಸತ್ತರೆ ನರಕಕ್ಕೆ ಹೋಗ್ತಾನೆ. ಈ ಗುಹು ಶಂಕಿನಿ ಡ್ಯಾಮೇಜ್ ಆದರೆ ಏನಾಗ್ತಾರೆ, ಮನುಷ್ಯ ಪಾಪಕೃತ್ಯಗಳನ್ನು ಮಾಡಿದ್ರೆ ಆ ನಾಡಿಗಳು ಡ್ಯಾಮೇಜ್ ಆಗ್ತವೆ, ಆಗ ಜೀವ ಅಲ್ಲೇ ಹೋಗುತ್ತೆ. ಯಾರು ಸತ್ತೋದಾಗ ರಿಸಸ್ಗೆ ಹೋಗಿದ್ರು, ಟಾಯ್ಲೆಟ್ಗೆ ಹೋಗಿದ್ರು, ಆ ರೀತಿಯಾಗಿ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಜೀವ ಅಲ್ಲಿಂದನೇ ಹೊರಟು ನರಕಕ್ಕೆ ಪ್ರಾಪ್ತಿಯಾಗಿರುತ್ತೆ. ಅಂದರೆ ಗುಹು ಮತ್ತು ಶಂಕಿನಿ ಎಂಬತಕ್ಕಂತಹ ನಾಡಿಗಳು ಡ್ಯಾಮೇಜಸ್ ಆಗಿರೋ ಕಾರಣದಿಂದ ಆ ಜೀವ ಒಂದು ಪ್ರಪಾತಕ್ಕೆ ಹೋಗುತ್ತೆ ಮತ್ತು ಹಾನಿಕಾರಕ ಸ್ಥಿತಿಗೆ ಅದು ಪ್ರಾಪ್ತಿಯಾಗ್ಬಿಡುತ್ತೆ. ಅದೇ ರೀತಿಯಾಗಿ ಇಡ ಪಿಂಗಳ ಯಾವುದೇ ಕೂಡ ಡ್ಯಾಮೇಜಸ್ ಆಗಿದ್ರೆ ಮನುಷ್ಯನ ಸೋಲು ಮತ್ತು ಗೆಲುವನ್ನು ನಾವು ಕಾಣ್ತೇವೆ. ಅದೇ ಪಿಂಗಳ ನಾಡಿಗೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ಅದರಲ್ಲಿ ಅಧಿಕಾರ, ಕಾರ್ಯ, ಕರ್ತವ್ಯ ಇತ್ಯಾದಿಗಳ ನೆರವೇರುವಿಕೆ ವಿಶೇಷವಾದಂಥ ಕಾರ್ಯಗಳು ನಡೀತಾವೆ. ಅದೇ ಚಂದ್ರನಾಡಿ ಜಾಗೃತಿಯಾಗಿದ್ದಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಮನುಷ್ಯನ ಜೀವನ ಸಕಾರಾತ್ಮಕವಾಗುತ್ತೆ. ಈ ಎರಡೂ ನಾಡಿಗಳಲ್ಲಿ ಯಾವುದೇ ರೀತಿಯಾದಂಥ ನೋವುಗಳು ಅಥವಾ ಕೀಟಾಣುಗಳು ಊದಿಕೊಳ್ಳುವಿಕೆ, ಗಡ್ಡೆ ಆಗೋದು ಅಥವಾ ಸೆಳೆತ ಆಗೋದು ಕಂಡುಬಂದರೆ ಏನಾಗುತ್ತೆ, ಜೀವನದಲ್ಲಿ ಮತ್ತು ಆಚರಣೆಯಲ್ಲಿ, ವಿದ್ಯಾಭ್ಯಾಸದಲ್ಲಿ, ಕುಟುಂಬದಲ್ಲಿ, ಸಾಂಸಾರಿಕ ಜೀವನದಲ್ಲಿ ವ್ಯತ್ಯಾಸಗಳು, ವೈಪರೀತ್ಯವು ಆಗ್ತಾವೆ. ಈ ರೀತಿಯಾದಂಥ ನಾಡಿಗಳ ಸ್ಥಿತಿಯನ್ನು ನಾವು ಕಾಣೋದ್ರ ಜೊತೆ ಜೊತೆಗೆ ಕಿವಿಗಳಿಗೆ ಸಂಬಂಧಪಟ್ಟಂತಹ ನಾಡಿಗಳು ಏನು, ಯಾವ ರೀತಿಯಾದಂಥ ಒಂದು ಕಾರ್ಯವನ್ನು ಮಾಡ್ತಾವೆ. ದೇಹ ಸಂಪೂರ್ಣವಾಗಿ ಶಬ್ದದಿಂದ ಕೂಡಿರ್ತಕ್ಕಂಥದ್ದು. ಈ ಶಬ್ದದ ತರಂಗಗಳು ಏನಿದ್ದಾವೆ ಅದಕ್ಕೆ ನಾವು ಶಕ್ತಿ ಅಂತ ಕರೀತೇವೆ. ಈ ಶಕ್ತಿಯ ತರಂಗಗಳ ಅನುಸಾರವಾಗಿ ಈ ದೇಹ ಚಲನೆ ಆಗ್ತಕ್ಕಂಥದ್ದು, ಅದು ಜೀವಕ್ಕೆ ಆಧಾರವಾಗಿ ಇರ್ತಕ್ಕಂಥದ್ದು ಮುಖ್ಯ ಶಕ್ತಿ.
ಹಾಗಾಗಿ ಈ ಕಿವಿಯ ಮೂಲಕ ಏನು ಸ್ವರತರಂಗಗಳು ಜೀವಕ್ಕೆ ಲಭ್ಯವಾಗ್ತಾ ಇರ್ತವೆ. ಒಂದು ವೇಳೆ ಕಿವಿಗೆ ಸಂಬಂಧಪಟ್ಟಂಥ ನಾಡಿಗಳು, ಕಿವಿಗೆ ಸಂಬಂಧಪಟ್ಟಂತಹ ನಾಡಿಗಳು ಬಾಧೆಗೆ ಒಳಗಾಗಿದ್ದರೆ ಈ ದೇಹ ಚಲಿಸುವುದಿಲ್ಲ, ಮನಸ್ಸು ಕಾರ್ಯವನ್ನು ಮಾಡುವುದಿಲ್ಲ, ವಿಷಯಗಳು ಬಂದು ತನ್ನ ಸ್ಥಾನದಲ್ಲಿ ತಾನು ಅಂದರೆ ಮಿದುಳಿನಲ್ಲಿ ಸಂಗ್ರಹವಾಗಿ ಈ ಜೀವಕ್ಕೆ ಬೇಕಾದಂಥ ಕಾರ್ಯಗಳನ್ನು ಮಾಡುವುದೇ ಇಲ್ಲ. ಇದರಲ್ಲಿ ವಿಶೇಷವಾಗಿ ಎರಡು ಕಣ್ಣುಗಳ ನಾಡಿಗಳು ಉಷಾ, ಗಾಂಧಾರಿ, ಅಲಂಬುಷ, ಈ ಒಂದು ನಾಡಿಗಳು ವಿಶೇಷವಾಗಿ ಕಾರ್ಯವನ್ನು ಮಾಡ್ತವೆ. ಈ ಕಿವಿಗೆ ಸಂಬಂಧಪಟ್ಟಂಥ ಎರಡು ನಾಡಿಗಳು, ಕಣ್ಣಿಗೆ ಸಂಬಂಧಪಟ್ಟಂಥ ಎರಡು ನಾಡಿಗಳು ವಿಷಯಗಳನ್ನು ನಿಯಂತ್ರಿಸ್ತಾವೆ, ಜೀವದ ಆಚರಣೆಗೆ ಕಾರ್ಯವನ್ನು ಮಾಡ್ತಾವೆ. ಹಾಗೆಯೇ ವಿಶೇಷವಾಗಿ ಕಣ್ಣುಗಳಿಗೆ ಸಂಬಂಧಪಟ್ಟಂತಹ ನಾಡಿಗಳೇನಿದೆ, ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕನಸುಗಳು ಏನು ಬೀಳ್ತಾ ಇರ್ತವೆ, ಅವು ಇಹಲೋಕದ್ದು ಕೂಡ ಬೀಳ್ತಾ ಇರ್ತವೆ, ಇಹಲೋಕದ್ದು ಈ ಒಂದು ಲೋಕಕ್ಕೆ ಸಂಬಂಧಪಟ್ಟಂತೆ ಬೀಳ್ತಾ, ಹಾಗೆ ಅದು ಸರಿ ಇದ್ದರೆ ಪರಲೋಕದ್ದು ಕೂಡ ಸಕಾರಾತ್ಮಕ ಸ್ವಪ್ನಗಳು ಬೀಳ್ತವೆ. ಅದರಲ್ಲಿ ಏನು ವಿಶೇಷವಾಗಿ ಯಾರಿಗೆ ಕಣ್ಣಿನ ನಾಡಿಗಳು ಸಕಾರಾತ್ಮಕವಾಗಿರ್ತವೆ ಅವರಿಗೆ ಈ ದೈವ ದರ್ಶನ, ಪೂಜೆ, ಕೈಂಕರ್ಯ, ಜಪತಪವನ್ನು ಮಾಡ್ತಾ ಇದ್ರೆ, ಭಗವಂತನನ್ನು ಆರಾಧಿಸ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಈ ಎರಡು ನಾಡಿಗಳು ಚೆನ್ನಾಗಿದ್ರೆ ಆಗ ದೈವಿಕ ದರ್ಶನ, ದೈವ ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ಮಾರ್ಗದರ್ಶನ ಅಥವಾ ಆಶೀರ್ವಾದ ಈ ರೀತಿಯಾಗಿ ಪ್ರಾಪ್ತಿಯಾಗ್ತಕ್ಕಂಥದ್ದು ಈ ನಾಡಿಗಳು ಚೆನ್ನಾಗಿದ್ರೆ. ಅಂಥ ಸಂದರ್ಭದಲ್ಲಿ ಯಾರಿನ ಕಣ್ಣಿನ ನಾಡಿಗಳು ಚೆನ್ನಾಗಿರ್ತವೆ, ದೈವ ಕೃಪೆ ಪ್ರಾಪ್ತಿಯಾಗುತ್ತೆ. ಯಾರ ಕಣ್ಣಿನ ನಾಡಿಗಳು ಹಾನಿಗೊಳಗಾಗಿರ್ತವೆ ಅವು ಅಂಧಕಾರ ಲೋಕಕ್ಕೆ ಸಂಬಂಧಪಟ್ಟಂತೆ, ದೊಡ್ಡ ದೊಡ್ಡ ನಕಾರಾತ್ಮಕ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಸ್ವಪ್ನಗಳು ಬೀಳ್ತಕ್ಕಂಥದ್ದಾಗಿರ್ಬೋದು, ತೊಂದರೆ ಆಗ್ತಕ್ಕಂಥದ್ದಾಗಿರ್ಬೋದು, ಬಾಧೆ ಆಗ್ತಕ್ಕಂಥದ್ದಾಗಿರ್ಬೋದು, ಆ ಜೀವ ಕುಕರ್ಮಕ್ಕೆ ತುತ್ತಾಗ್ತಕ್ಕಂಥದ್ದಾಗಿರ್ಬೋದು. ನೀವು ಗಮನಿಸಿ, ಯಾರ್ದಾದ್ರೂ ಪ್ರೇರೇಪಣೆ ಮೇರೆಗೆ ಯಾರೋ ಒಬ್ಬ ಮನುಷ್ಯ ಕಳ್ಳ ಆಗ್ತಕ್ಕಂಥ, ಸುಳ್ಳ ಆಗ್ತಕ್ಕಂಥ, ಮೋಸಗಾರ ಆಗ್ತಾನೆ. ಹೀಗೆ ನಾವು ಗಮನಿಸಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಈ ನಾಡಿ ಬಾಧೆಗೆ ಒಳಗಾಗಿದ್ದರೆ ನೋಡ್ತಕ್ಕಂಥ ಕಣ್ಣು ಕಾಮಾಲೆ ಕಣ್ಣಿನವರಿಗೆ ಕಾಣೋದೆಲ್ಲ ಹಳದಿ ಅಂತ ಒಂದು ಗಾದೆ ಇದೆ. ಹಾಗಾಗಿ ಈ ಒಂದು ನಾಡಿಗಳೇನಾದರೂ ವ್ಯತ್ಯಾಸ ಆದರೆ ಎದುರಿಗೆ ಕಾಣ್ತಿರ್ತಕ್ಕಂಥದ್ದು ಬಿಳಿ ವಸ್ತು ಆದ್ರೂ ಕೂಡ ಇದು ಬೆಳ್ಳಗಿಲ್ಲ, ಬದಲಿಗೆ ಕರ್ರಗಿದೆ, ಕಪ್ಪಾಗಿದೆ, ಈ ರೀತಿಯಾಗಿ ಜೀವ ಅನಲೈಸ್ ಮಾಡ್ಕೊಳ್ಳುತ್ತೆ. ಯಾವ ಕಾರಣಕ್ಕೆ? ಕಣ್ಣಿನ ನಾಡಿಗಳು ವಿಚಿತ್ರವಾಗಿದ್ದರೆ, ಅಂದರೆ ಹಾನಿಗೆ ಒಳಗಾಗಿದ್ದರೆ, ವಿಚಿತ್ರ ಸ್ಥಿತಿಯಲ್ಲಿದ್ದರೆ ಯಾವುದು ನಿಖರವಾಗಿ ಕಾಣ್ತಾ ಇರ್ತದೆ ಅದು ನಿಖರವಾಗಿ ಆ ಜೀವಕ್ಕೆ ಪತ್ತೆ ಮಾಡಲಿಕ್ಕಾಗೋದಿಲ್ಲ, ಸರಿಯಾದ ರೀತಿಯಾಗಿ ಐಡೆಂಟಿಫಿಕೇಷನ್ ಇರೋದಿಲ್ಲ, ಯಾವುದು ಸತ್ಯ ಇರುತ್ತೆ ಆ ಸತ್ಯವನ್ನು ನಂಬೋದಿಲ್ಲ, ಸುಳ್ಳನ್ನು ಸತ್ಯವಾಗಿ ನಂಬೋದು. ಹೀಗೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಷ್ಟು ಜನ ತಪ್ಪು ಗ್ರಹಿಕೆಯಿಂದ, ತಪ್ಪು ವಿಚಾರಗಳಿಂದ ಆ ಜೀವನದ ಶೂನ್ಯತೆಗೆ ಒಳಗಾಗ್ತಾ ಇದ್ದಾರೆ. ಈ ಎಲ್ಲ ಅಂಶಗಳಿಗೆ ಕಣ್ಣಿನ ನಾಡಿಗಳಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು ಕಾರಣ ಆಗಿದೆ. ಹಾಗಾಗಿ ಈ ಒಂದು 10 ನಾಡಿಗಳಲ್ಲಿ ಯಾವುದೇ ರೀತಿಯಾದಂಥ ನರಮಂಡಲದ ಸೆಳೆತ, ಬಾಧೆ ಇದ್ದಂಥ ಸಂದರ್ಭದಲ್ಲಿ ಮಿದುಳು ಸರಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ, ಆ ಸಂದರ್ಭಕ್ಕೆ ಹೃದಯ ಕೂಡ ಸರಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ, ಹಾಗೆ ಮನುಷ್ಯ ಜೀರ್ಣಾಂಗ ಕ್ರಿಯೆ ಕೂಡ ಸರಿಯಾಗಿ ಇರೋದಿಲ್ಲ, ಶರೀರದ ಒಂದು ನಡೆ ನುಡಿ ಅಂದರೆ ನಡೆಯುವಿಕೆ, ಆ ನಡೆ ನುಡಿಯಲ್ಲ, ಗುಣಲಕ್ಷಣಗಳಲ್ಲ, ನಡೀತಕ್ಕಂಥದ್ದು ಅಥವಾ ಕೈಗಳಲ್ಲಿ ಕಾರ್ಯ ಮಾಡ್ತಕ್ಕಂಥದ್ದು ಕೂಡ ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ನಾಡಿಗಳಲ್ಲಿ ವ್ಯತ್ಯಾಸ ಆದಂತಹ ಸಂದರ್ಭದಲ್ಲಿ ದೇಹದ ನಿಯಂತ್ರಣ ತಪ್ಪುತ್ತೆ, ದೇಹದಲ್ಲಿನ ಆರೋಗ್ಯ ಸ್ಥಿತಿ ತಪ್ಪುತ್ತೆ, ದೇಹದಲ್ಲಿನ ಮಾನಸಿಕ ಸಕಾರಾತ್ಮಕ ಸ್ಥಿತಿ ತಪ್ಪುತ್ತೆ. ಈ ರೀತಿಯಾಗಿ ಈ 10 ಮುಖ್ಯ ನಾಡಿಗಳನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ. ಇದನ್ನು ಸಕಾರಾತ್ಮಕವಾಗಿ ಇಡಬೇಕೇನು ಅಂದರೆ ಏನು ಮಾಡಬೇಕು? ದಿನದಲ್ಲಿ ಅರ್ಧ ಗಂಟೆ ಒಂದು ಸಾಮಾನ್ಯ ಆಸನ, ಅಂದರೆ ನಾವು ಧ್ಯಾನವನ್ನು ಮಾಡ್ತಕ್ಕಂಥ ಧ್ಯಾನದ ಆಸನವನ್ನು, ಒಂದು ಸುಖಾಸನವನ್ನು ನೀವು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ನೇರವಾಗಿ ಕೂತ್ಕೊಳ್ತಕ್ಕಂಥದ್ದು, ಕೈ ಮುಗಿತಕ್ಕಂಥದ್ದು. ಕೈ ಮುಗಿಯೋದು ಇದು ಸಿಗ್ನಲ್ ನಮ್ಮ ಮೇಲಿನ ಲೋಕಗಳಿಗೆ ಕನೆಕ್ಟಿವಿಟಿ ಆಗಲಿಕ್ಕೆ. ನಾವೆಲ್ಲ ತರಂಗಗಳು. ಹಾಗಾಗಿ ಯಾವಾಗ ನೀವು ಕೈಯನ್ನು ಒಂದು ಅರ್ಧ ಗಂಟೆ ಮೇಲ್ಮುಖವಾಗಿ ಇಡ್ತೀರಾ, ಆಗ ಎಲ್ಲ ಲೋಕಗಳಿಗೂ ಕೂಡ ಕನೆಕ್ಟಿವಿಟಿ ಆಗುತ್ತೆ. ಈಗ ಮಿಂಚು ಒಂದು ಜಾಗದಲ್ಲಿ ಪಠಾರ್ ಅಂತ ಸಿಡಿದ್ರೆ ಎಲ್ಲ ಕಡೆ ಕೂಡ ಕಿರಣ ಹರಡುತ್ತಲ್ವಾ, ಅದೇ ರೀತಿಯಾಗಿ ನಮ್ಮ ಎನರ್ಜಿ ಕೂಡ ಕಾಂಟ್ಯಾಕ್ಟ್ ಇರುತ್ತೆ. ನೀವು ಕೈ ಮುಗಿದು ಆ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಆಗ ಇಡ ಪಿಂಗಳ ಸುಷುಮ್ನ ನಾಡಿ ಅನ್ಯ 7 ನಾಡಿಗಳು ಕೂಡ ಕ್ರಮಬದ್ಧ ಅಂದರೆ ಏಕಕೋನ ಸ್ಥಿತಿಗೆ ಬರ್ತವೆ. ಈ ರೀತಿಯಾಗಿ ಬೆಳಗ್ಗೆ ಸಾಯಂಕಾಲ ಕೈ ಮುಗಿದು ಕೂತು ಭಗವಂತನ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಜಪವನ್ನು ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ಈ ಒಂದು ನಾಡಿಗಳನ್ನು ಸಕಾರಾತ್ಮಕವಾಗಿಟ್ಟು ಬಾಧೆಗೆ ಒಳಗಾಗದಂತೆ ನೋಡಿಕೊಂಡು ನಿಮ್ಮ ಪೂರ್ಣ ಆಯಸ್ಸಿನವರೆಗೂ ಆರೋಗ್ಯಪೂರ್ಣವಾಗಿ ಇರಲಿಕ್ಕೆ ಸಹಕಾರಿಯಾಗುತ್ತೆ. ಏಕೆಂದರೆ ಈ 10 ನಾಡಿಗಳ ಜಾಗೃತಿಯಿಂದ ಮುಕ್ತಿಯೇ ಪ್ರಾಪ್ತಿಯಾಗುತ್ತೆ. ಇದನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ಳೋದ್ರಿಂದ ಇಹಲೋಕದಲ್ಲೂ ಪರಲೋಕದಲ್ಲೂ ಕೂಡ ಗೆಲುವು, ಸಕಾರಾತ್ಮಕತೆ ಪ್ರಾಪ್ತಿಯಾಗುತ್ತೆ. ಇದು ನಿಮ್ಮ ಕೈಯಲ್ಲೇ ಇದೆ. ಪ್ರತಿದಿನ ಭಗವಂತನ ಸ್ಮರಣೆಯೊಂದಿಗೆ, ಈ ನಮಸ್ಕಾರ ಮುದ್ರೆಯೊಂದಿಗೆ ಧ್ಯಾನಾಭ್ಯಾಸ ಅಂದರೆ ಸುಖಾಸನ ಮುದ್ರೆಯಲ್ಲಿ ಈ ತಲೆಯನ್ನು, ಮೇರುದಂಡವನ್ನು ನೇರವಾಗಿರಿಸಿ, ತಲೆಯನ್ನು ನೇರವಾಗಿ ಆಕಾಶದತ್ತ ಇರಿಸಿ ಕೈ ಮುಗಿದು ಕೂತು ಭಗವಂತನ ಸ್ಮರಣೆಯನ್ನು ಮಾಡೋದ್ರಿಂದ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ, ಯಾವ ಮಂತ್ರ ಬೇಡ, ಯಾವುದೇ ಜಪ ಬೇಡ, ಏನು ಬೇಡ. ನಿಮಗೆ ಸಾಧ್ಯವಾದರೆ ಭಗವಂತನ ನಾಮಸ್ಮರಣೆ ಕೂಡ ನೀವು ಮಾಡ್ಬೋದು, ಭಗವಂತನಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಕೂಡ ಹೇಳ್ಬೋದು. ಇಲ್ಲ ಏನು ಗೊತ್ತಾಗಲಿ ಅಂದರೆ ಭಗವಂತನ ಸ್ಮರಣೆ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಈ ರೀತಿಯಾಗಿ ಕೈಯನ್ನು ಜೋಡಿಸಿ ನಮಸ್ಕಾರ ಮುದ್ರೆಯಲ್ಲಿ ಬೆಳಗ್ಗೆ ಸಂಜೆ ಅರ್ಧ ಅರ್ಧ ಗಂಟೆ ಕೂರೋದ್ರಿಂದ ಸಕಾರಾತ್ಮಕತೆ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಇಲ್ಲಿ ಕರ್ಮ ಫಲಗಳು ಕೂಡ ಪ್ರಾಧಾನ್ಯವಾಗುತ್ತೆ, ಅದನ್ನು ಗಮನಿಸಬೇಕು. ಕುಕರ್ಮಗಳನ್ನು ಮಾಡ್ಕೊಂಡು ನಾನು ಸರಿ ಹೋಗಿಬಿಡ್ತೇನೆ ಅಂತಂದರೆ ಆಗೋದಿಲ್ಲ. ಭಗವಂತನಿಗೆ ಸಂಬಂಧಪಟ್ಟಂತೆ ನೀವು ಸಮರ್ಪಿತರಾಗ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮ ಕರ್ಮಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು, ಇಂಥ ಕಾರ್ಯಾವಳಿಗಳನ್ನು ಕೂಡ ಮಾಡಬೇಕಾಗತ್ತೆ. ಜೊತೆ ಜೊತೆಗೆ ಈ ಅಭ್ಯಾಸವನ್ನು ಮಾಡೋದ್ರಿಂದ 10 ನಾಡಿಗಳನ್ನು ಸಕ್ಷಮ ಮತ್ತು ಆರೋಗ್ಯಪೂರ್ಣವಾಗಿ ಇಟ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾಕೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ.
ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಏನು ನಿಮ್ಗೆ ಸಮಸ್ಯೆಗಳಾಗಿದ್ದರೆ ಅದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು, ಅವರ ಸ್ಥಳಗಳಲ್ಲಿ ಹಾಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಇದನ್ನು ಹಚ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗೆ ಸಾಕಷ್ಟು ಪರಿಣಾಮಕಾರಿಯಾದಂಥ ರಿಸಲ್ಟ್ ಸಿಗುತ್ತೆ. ಜೊತೆಗೆ ದೋಷ ಇದ್ದರೂ ಕೂಡ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೋಬೇಕು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.